ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಮೌನನೇ, ಅದು ನೋಡ್ಕೊಂಬಂದಿದ್ದೀವಿ. ನಮ್ಮ ಅತ್ತೆ, ನಮ್ಮ ತಾಯಿ ಎಲ್ಲ ಅವರು ಮೌನದಲ್ಲಿ ಬರೋ ಆನ್ಸರ್ ಇದೆಯಲ್ಲ, ಅದು ಮಾತಲ್ಲಿ ಬರೋದೇ ಇಲ್ಲ. ನಾನು ಇಷ್ಟು ಮಾತಾಡಿರ್ಬೋದು, ಅವಳು ಮೌನ ಎಲ್ಲ ಹೇಳುತ್ತೆ.
ರಾಘಣ್ಣ, ಸಿನಿಮಾ ಅಕ್ಕಪಕ್ಕ ಕೂತು ನೋಡ್ತಾ ಇದ್ರಿ, ಯಾವ ಸೀನಲ್ಲಿ ಮಂಗಳಮ್ಮ ಅವ್ರು ನಿಮ್ಗೆ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಸಿನಿಮಾ ನೋಡುವಾಗ?
ನಾನು ಅವಳು ನೋಡ್ಲಿಲ್ಲಪ್ಪ, ಯಾಕಂದರೆ ಬಿಟ್ಬಿಟ್ಟೆ ಅವಳನ್ನ. ಚೆನ್ನಾಗಿ ತುಂಬ್ಕೊ, ನಿನ್ನ ಮಗನ ತುಂಬ್ಕೋ, ನೀನು ಎತ್ತಿರೋದು ತುಂಬ್ಕೊ ಅವಳನ್ನ. ಅವಳನ್ನ ನೋಡಲೇ ಇಲ್ಲ. ನಾನು ನಿನ್ನೆ ನೋಡಿ ಬಂದಾಗ ಹೇಳಿದ್ದೆ, ನಮ್ಮ ಮಗ ಗೆದ್ದ ಕಣೆ ಅಂತ ಹೇಳಿ. ಅಷ್ಟೇ ಮಾತ್ರ ನಿನ್ನೆ ಹೇಳಿದ್ದೆ ಒಬ್ಬ ತಂದೆಯಾಗಿ. ಹಾಂ, ಈಗ ಅದು ಇದನ್ನ ನೋಡಿದ್ಮೇಲೆ ನನಗೆ ಆ ಬಾಲ್ಯನೇ ಮರ್ತೋಯ್ತಮ್ಮ. ಈ ಸಿನಿಮಾ ನೋಡಿದ್ಮೇಲೆ ಒಂದು ಒಂದು ದಿನ ಎಲ್ಲ ಮರ್ತೋಯ್ತು. ತಿರ್ಗಾ ಮತ್ತೆ ಜ್ಞಾಪಿಸ್ಕೋಬೇಕೆಲ್ಲ. ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಮೌನನೇ, ಅದು ನೋಡ್ಕೊಂಬಂದಿದ್ದೀವಿ. ನಮ್ಮ ಅತ್ತೆ, ನಮ್ಮ ತಾಯಿ ಎಲ್ಲ ಅವರು ಮೌನದಲ್ಲಿ ಬರೋ ಆನ್ಸರ್ ಇದೆಯಲ್ಲ, ಅದು ಮಾತಲ್ಲಿ ಬರೋದೇ ಇಲ್ಲ. ನಾನು ಇಷ್ಟು ಮಾತಾಡಿರ್ಬೋದು, ಅವಳು ಮೌನ ಎಲ್ಲ ಹೇಳುತ್ತೆ.
ರಾಘಣ್ಣ, ಸಿನಿಮಾ ಅಕ್ಕಪಕ್ಕ ಕೂತು ನೋಡ್ತಾ ಇದ್ರಿ, ಯಾವ ಸೀನಲ್ಲಿ ಮಂಗಳಮ್ಮ ಅವ್ರು ನಿಮ್ಗೆ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಸಿನಿಮಾ ನೋಡುವಾಗ?
ನಾನು ಅವಳು ನೋಡ್ಲಿಲ್ಲಪ್ಪ, ಯಾಕಂದರೆ ಬಿಟ್ಬಿಟ್ಟೆ ಅವಳನ್ನ. ಚೆನ್ನಾಗಿ ತುಂಬ್ಕೊ, ನಿನ್ನ ಮಗನ ತುಂಬ್ಕೋ, ನೀನು ಎತ್ತಿರೋದು ತುಂಬ್ಕೊ ಅವಳನ್ನ. ಅವಳನ್ನ ನೋಡಲೇ ಇಲ್ಲ. ನಾನು ನಿನ್ನೆ ನೋಡಿ ಬಂದಾಗ ಹೇಳಿದ್ದೆ, ನಮ್ಮ ಮಗ ಗೆದ್ದ ಕಣೆ ಅಂತ ಹೇಳಿ. ಅಷ್ಟೇ ಮಾತ್ರ ನಿನ್ನೆ ಹೇಳಿದ್ದೆ ಒಬ್ಬ ತಂದೆಯಾಗಿ. ಹಾಂ, ಈಗ ಅದು ಇದನ್ನ ನೋಡಿದ್ಮೇಲೆ ನನಗೆ ಆ ಬಾಲ್ಯನೇ ಮರ್ತೋಯ್ತಮ್ಮ. ಈ ಸಿನಿಮಾ ನೋಡಿದ್ಮೇಲೆ ಒಂದು ಒಂದು ದಿನ ಎಲ್ಲ ಮರ್ತೋಯ್ತು. ತಿರ್ಗಾ ಮತ್ತೆ ಜ್ಞಾಪಿಸ್ಕೋಬೇಕೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.